ನಂತರ ಬಸಪ್ಪ, ಆನಂತರ ಏಸಪ್ಪ ಏಸಪ್ಪ ಅದಾದ ನಂತರ ಶ್ರೀಮತಿ ಶಾಂತಮ್ಮ, ಅದಾದ ನಂತರ ರೇವಣ್ಣಪ್ಪ ಹಾಗೂ ಡಾಕ್ಟರ್ ರಾಮಪ್ಪ ಬಸಂತಪ್ಪ ಮೂಲಿಗಿ. ಇದೀಗ ಈ ವೇದಿಕೆಯಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಶ್ರೀಮತಿ ಅಕ್ಕಮ್ಮನವರು, ಸಂಪ್ರದಾಯ ಪದ ಹಾಡುಗಾರ್ತಿ, ಕಲಬುರಗಿ ಜಿಲ್ಲೆ, ಶ್ರೀಯುತ ಶ್ರೀ ಏಸಪ್ಪನವರು ಶಹನಾಯಿ ವಾದಕರು, ಬೀದರ್ ಜಿಲ್ಲೆ, ಹಾಗೂ ಶ್ರೀಮತಿ ಶಾಂತಮ್ಮನವರು ಬುರ್ರಕತೆ ಕಲಾವಿದರು, ರಾಯಚೂರು ಜಿಲ್ಲೆ, ಹಾಗೆ ರೇವಣ್ಣಪ್ಪನವರು ಡೊಳ್ಳು ಕುಣಿತ ಕಲಾವಿದರು, ಕೊಪ್ಪಳ ಜಿಲ್ಲೆ, ಹಾಗೂ ಡಾಕ್ಟರ್ ರಾಮಪ್ಪ ಬಸಂತಪ್ಪ ಮೂಲಿಗೆಯವರು ಅಂತಿಪದ ಗಾಯಕ ಕಲಾವಿದರು. ಇವರೆಲ್ಲರಿಗೂ ಕೂಡ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಎಲ್ಲ ಜಾನಪದ ಕಲಾವಿದರು ಕೂಡ ಜಾನಪದ ಅಕಾಡೆಮಿ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಜಾನಪದ ಬಂಧುಗಳ ಪರವಾಗಿ ಇವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರು, ಜಾನಪದ ಬಂಧುಗಳು ಜೋರು ಚಪ್ಪಾಳೆಯೊಂದಿಗೆ ಈ ಪ್ರಶಸ್ತಿ ಪುರಸ್ಕೃತರನ್ನ ಅಭಿನಂದಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಚೇತನ್ ಅಣ್ಣ, ಹಂಗೆ ಕೊಡ್ಲಕತ್ತೀರಿ.